Hello friends, welcome to my channel. ಕೊನೆಗೂ ಎರಡನೇ ಪತ್ನಿ ಶೋಭಿತಾಯಿಂದ ಬಯಲಾಯಿತು ನಾಗಚೈತನ್ಯ ರಹಸ್ಯ. ನಾಗಚೈತನ್ಯ ಡಿಜೆ ಪ್ಲೇ ಮಾಡುವ ಫೋಟೋವನ್ನು ಶೋಭಿತಾ ಧೂಲಿಪಾಲ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಂಚಿಕೊಂಡಿದ್ದಾರೆ. ನಾಗಚೈತನ್ಯ ಅವರ ಪ್ರತಿಭೆ ಬಹಿರಂಗಪಡಿಸಿದ ಶೋಭಿತಾ. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ನಟ ನಾಗಚೈತನ್ಯ ಮತ್ತು ನಟಿ ಶೋಭಿತಾ ಧೂಲಿಪಾಲ ಮದುವೆಯಾಗಿತ್ತು. ಎರಡನೇ ಮದುವೆಯ ನಂತರ ನಾಗಚೈತನ್ಯ ನಟನೆಯ ತಾಂಡೇಲ್ ಸಿನಿಮಾ ಬಿಡುಗಡೆಯಾಗಿ ಒಳ್ಳೆಯ ಮೆಚ್ಚುಗೆಯನ್ನು ಪಡೆದುಕೊಂಡಿದೆ. ಚಂದು ಮೊಂಡೇಟಿ ನಿರ್ದೇಶನದಲ್ಲಿ ನಾಗಚೈತನ್ಯ ಮತ್ತು ಸಾಯಿ ಪಲ್ಲವಿ ಅಭಿನಯದ ತಾಂಡೇಲ್ ಸಿನಿಮಾ ಕಳೆದ ಏಳರಂದು ಬಿಡುಗಡೆಯಾಯಿತು. ಸಂಪೂರ್ಣವಾಗಿ ಪ್ರೀತಿ ಮತ್ತು ಮೀನುಗಾರರ ಬಗ್ಗೆ ತೆಗೆದ ಈ ಸಿನಿಮಾ ನಾಗಚೈತನ್ಯ ಅವರ ಸಿನಿಮಾ ಜೀವನದಲ್ಲಿ ಒಂದು ತಿರುವು ನೀಡಿತು. ನಾಗಚೈತನ್ಯ ಅವರ ಪ್ರತಿಭೆ ಬಹಿರಂಗಪಡಿಸಿದ ಶೋಭಿತಾ. ಇಲ್ಲಿಯವರೆಗೆ ತಾಂಡೇಲ್ ಸಿನಿಮಾ ನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಹೊಸ ದಾಖಲೆ ಬರೆದಿದೆ. ಈ ಸಿನಿಮಾದಲ್ಲಿನ ಓಂ ನಮಃ ಶಿವಾಯ ಹಾಡು ಅಭಿಮಾನಿಗಳಲ್ಲಿ ಉತ್ತಮ ಪ್ರತಿಕ್ರಿಯೆ ಪಡೆದುಕೊಂಡಿದೆ. ನಾಗಚೈತನ್ಯ ಅವರ ಈ ಯಶಸ್ಸಿಗೆ ಎಲ್ಲರೂ ಶೋಭಿತಾ ಧೂಲಿಪಾಲ ಬಂದ ಸಮಯ ಮತ್ತು ಅವರ ಕಾಲ್ಗುಣ ಎಂದು ಹೇಳುತ್ತಿದ್ದಾರೆ. ನಾಗಾರ್ಜುನ ಕೂಡ ಒಂದು ವೇದಿಕೆಯಲ್ಲಿ ತಮ್ಮ ಸೊಸೆ ಬಂದ ಸಮಯ ಇದು ಅದೃಷ್ಟ ಎಂದು ಹೇಳಿದ್ದರು. ನಾಗಚೈತನ್ಯ ಅವರ ಪ್ರತಿಭೆ ಬಹಿರಂಗಪಡಿಸಿದ ಶೋಭಿತಾ. ಈ ಹಿನ್ನೆಲೆಯಲ್ಲಿ ಶೋಭಿತಾ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ನಾಗಚೈತನ್ಯ ಡಿಜೆ ಪ್ಲೇ ಮಾಡುವಂತಹ ಒಂದು ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಶೋಭಿತಾ ಹಂಚಿಕೊಂಡಿರುವ ಆ ಫೋಟೋದಲ್ಲಿ ನಾಗಚೈತನ್ಯ ಸ್ವೆಟರ್ ಹಾಕಿಕೊಂಡು ಕುತ್ತಿಗೆಯಲ್ಲಿ ಹೆಡ್ಫೋನ್ ಸಿಕ್ಕಿಸಿಕೊಂಡು ಡಿಜೆ ಆಗಿ ಬದಲಾಗಿದ ಪರಿಸ್ಥಿತಿಗೆ ತಕ್ಕಂತೆ ಹಾಡು ಪ್ಲೇ ಮಾಡುತ್ತಿದ್ದಾರೆ. ಈ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗಿದೆ. ನಟ ನಾಗಚೈತನ್ಯ ಓರ್ವ ಒಳ್ಳೆಯ ಡಿಜೆ ಕಲಾವಿದ ಎಂಬ ವಿಷಯ ಬಹುತೇಕ ಮಂದಿಗೆ ಗೊತ್ತಿರಲಿಲ್ಲ. ಇದೀಗ ಎರಡನೇ ಪತ್ನಿ ಶೋಭಿತಾ ಅವರಿಂದ ನಾಗಚೈತನ್ಯ ಅವರ ಟ್ಯಾಲೆಂಟ್ ಜನತೆಗೆ ಗೊತ್ತಾಗಿದೆ. ಈ ಮೊದಲು ನಟಿ ಸಮಂತಾ ರೂತ್ ಪ್ರಭು ಅವರನ್ನು ನಾಗಚೈತನ್ಯ ಮದುವೆಯಾಗಿದ್ದರು. ಮದುವೆಯಾದ ನಾಲ್ಕು ವರ್ಷಕ್ಕೆ ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆ ಡಿವೋರ್ಸ್ ಪಡೆದುಕೊಂಡರು.